ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಭೂ ದಾಖಲೆಗಳ ಆಧುನೀಕರಣ ಯೋಜನೆಯನ್ನ ಅನುಷ್ಠಾನಗೊಳಿಸಲು ರಾಜ್ಯದ ಎಲ್ಲ ಕಂದಾಯ ದಾಖಲೆಗಳನ್ನ ಸ್ಕ್ಯಾನಿಂಗ್ ಹಾಗೂ ಡಿಜಿಟೈಸೇಷನ್ ಮಾಡುವ ಮೂಲಕ ದಾಖಲೆಗಳು ಶಿಥಿಲಗೊಳ್ಳುವುದು ಮತ್ತು ನಕಲಿ ದಾಖಲೆಗಳನ್ನು ಸೃಷ್ಟಿಸುವುದನ್ನು ತಡೆಗಟ್ಟಲು ಅಗತ್ಯ ಕ್ರಮ ಕೈಗೊಳ್ಳಲು ಕಲಬುರಗಿ ಜಿಲ್ಲಾಡಳಿತದಲ್ಲಿ ಭೂ ದಾಖಲೆ ಆಧುನೀಕರಣ ಯೋಜನೆಯನ್ನ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು PriyankKharge ಚಾಲನೆಯನ್ನ ನೀಡಿದರು.
ದಾಖಲಾತಿ ನಾವು ಡಿಜಿಟೈಸ್ ಮಾಡಬೇಕಾಗಿರೋದು. ಮುಂದೆ ಹೋಗ್ತಾ ಜನರಿಗೆ ಬಹಳ ಅನುಕೂಲ ಆಗುತ್ತೆ, ಜನರಿಗೆ ಸಮೀಪ ಆಗೋ ರೀತಿ ಆಡಳಿತ ಆಗುತ್ತೆ.
ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರು ಅಲ್ಲಮಪ್ರಭು ಪಾಟೀಲ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸಮ್ಮುಖ ವಹಿಸಿದ್ರು. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾಧಿಕಾರಿ ಫೌಜಿಯಾ ತರನುಂ ಮಾಧ್ಯಮದ ಜೊತೆ ಮಾತನಾಡಿ, ಕಂದಾಯ ಇಲಾಖೆಯಲ್ಲಿ ಹೆಚ್ಚಿನ ಕೋರಿಕೆಗಳು ರೈತರ ಭೂಮಿಗೆ ಸಂಬಂಧಿಸಿರುವುದರಿಂದ ಈ ಯೋಜನೆಯು ರೈತರಿಗೆ ತುಂಬಾ ಅನುಕೂಲವಾಗಿದೆ ಅಂತ ತಿಳಿಸಿಕೊಟ್ರು. ವರದಿ Vittal MA Pujari, news 26 Kannada, Kalaburagi.
ದಾಖಲಾತಿ ನಾವು ಡಿಜಿಟೈಸ್ ಮಾಡಬೇಕಾಗಿರೋದು. ಮುಂದೆ ಹೋಗ್ತಾ ಜನರಿಗೆ ಬಹಳ ಅನುಕೂಲ ಆಗುತ್ತೆ, ಜನರಿಗೆ ಸಮೀಪ ಆಗೋ ರೀತಿ ಆಡಳಿತ ಆಗುತ್ತೆ. ಜನರಿಗೆ ಅನುಕೂಲ ಮಾತ್ರ ಇಲ್ಲದೆ ಯಾವ ರೀತಿ ಟ್ಯಾಂಪರಿಂಗ್, ಯಾವುದು ರೀತಿ ಇಲ್ಲೀಗಲ್ ಆಕ್ಟಿವಿಟೀಸ್ಗೆ ನಾವು ಆಸ್ಪದ ಕೊಡದೆ ಯಾವುದೇ ರೀತಿ ನಾವು ತಡೆ ಮಾಡಬಹುದು ಅಂತ ರೀತಿ ಒಂದು ಮಾದರಿಯಲ್ಲಿ ಕೆಲಸವನ್ನು ಮಾಡಿಸ್ತಾ ಇದ್ದೀನಿ. ನನಗೆ ಈ ಒಂದು ಕಾರ್ಯಕ್ಕೆ ಡೇಟಾ ಎಂಟ್ರಿ ಆಪರೇಟರ್ಸ್ ಹೆಚ್ಚುವರಿ ಆಗಲಿ, ಕಂಪ್ಯೂಟರ್ಗಳು, ಹೈ ರೆಸೊಲ್ಯೂಷನ್ ಸ್ಕ್ಯಾನರ್ಗಳು ಎಲ್ಲ ಒಂದು ನಾವು ಈಗಲೇ ಟೆಂಡರ್ ಎಲ್ಲ ಕರೆದು ಈಗಾಗಲೇ ಕೊಡ್ತಾ ಇದ್ದೀವಿ. 100 ದಿನ ಅಂದರೆ ಪ್ರಾಬಬ್ಲಿ ಚಿಂಚೋಲಿದು ಆದಮೇಲೆ ಅಲ್ಲೇ ನಾನು ಒಂದು ಕಾರ್ಯಕ್ರಮ ಮಾಡಿ ಜನರಿಗೆ ಯಾವ್ಯಾವ ರೀತಿ ಬೇಕು ಅದು ನಾವು ಸವಲತ್ತು ಕೊಡಿಸೋ ರೀತಿ ನಾವು ಪ್ಲಾನ್ ಮಾಡಬಹುದು. ಅದಲ್ಲದೆ ನಾವು ಕಾಂಪ್ಯಾಕ್ಟರ್ಗಳು ಹಾಕಿ modernisation of land records ವ್ಯಾಪ್ತಿಯಲ್ಲಿನೇ ನಾವು ರೂಮ್ಸ್ದು ಇಂಪ್ರೂವ್ಮೆಂಟ್ ಮಾಡೋದನ್ನು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ತಾವೆಲ್ಲ ಸಹಕರಿಸ್ತೀರಾ, ಹೆಚ್ಚು ಇದ್ರ ಬಗ್ಗೆ ನೀವು ಪ್ರಚಾರ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಜನರಿಗೆ ಅನುಕೂಲ ಆಗ್ತಾ ಇರೋದು ಒಂದು ಯೋಚನೆ, ಯೋಜನೆ ಮತ್ತು ಒಂದು ಹೆಜ್ಜೆ ಇದೆ ಇದು. ತಾವೆಲ್ಲ ಬಂದಿದ್ದೀರಿ, ಮತ್ತೊಮ್ಮೆ ಧನ್ಯವಾದಗಳು. ದಯವಿಟ್ಟು ಇದ್ರ ಬಗ್ಗೆ ಹೆಚ್ಚು ಪ್ರಚಾರ ಕೊಡಿ, ಸೊ that ಜನರಿಗೇನು ಅರ್ಥ ಆಗುತ್ತೆ ಯಾವ ರೀತಿ ನಾವು ಒಂದು ಪ್ರಯತ್ನ ಮಾಡಿಸ್ತಾ ಇರೋದು ಮತ್ತು ಅವ್ರಿಗೆ ಸರ್ವಿಸಸ್ ಸಹ ಬಹಳ ಸುಲಭವಾಗಿ ಮತ್ತು ಸರಳವಾಗಿ ಸಿಗುತ್ತೆ. Thank you.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.